Hello friends, welcome back to my channel. So ಇವತ್ತು ನಮ್ಮ ಮನೇಲಿ sankranthi special ಬಂದ್ಬಿಟ್ಟು ಸ್ಪೈಸಿ ಸ್ಪೈಸಿ ಬೂಂದಿ ಹಾಗೇನೆ ದಾಣಿ ಮಾಡಿದ್ದೀನಿ. ಸೊ ಹೆಂಗೂ ಸಂಕ್ರಾಂತಿಗೆ 2 ದಿನ ರಜೆ ಇದೆ ಅಲ್ವಾ, ಸೊ ನಿಮಗೂ ರಜೆ ಇರುತ್ತೆ, ಮಕ್ಳಿಗೂ ರಜೆ ಇರುತ್ತೆ. ಸೊ ರಜೆಯಲ್ಲಿ ಮಕ್ಳಿಗೆ ಏನಾದರೂ ಮಾಡ್ಕೊಡ್ಬೇಕು, ಅದು ಕೂಡ ಈ ಚಳಿಗಾಲಕ್ಕೆ ಏನಾದ್ರು ಸ್ಪೈಸಿ ಸ್ಪೈಸಿ ಮನೇಲೇ ಮಾಡಬೇಕು. ಅಂಗಡಿಲಿ ಸಿಗುತ್ತೆ, ಬಟ್ ಅಂಗಡಿಲಿ ಹೇಗೆ ಮಾಡಿರ್ತಾರ ಏನೋ, ಬಟ್ ಮನೇಲೇ ಮಾಡೋದ್ರಿಂದ ಹೆಲ್ತಿಗೆ ಹೆಲ್ತು ಬರುತ್ತೆ, ಟೇಸ್ಟ್ ಟೇಸ್ಟು ಇರುತ್ತಲ್ವಾ. ಸೊ ಈಗ ಮಾಡಿಬಿಡೋಣ ಹೇಗೆ ಅಂತ ನೋಡೋಣ. ಸೊ ಮೊದಲನೇದಾಗಿ ನಾನು ಒಂದು ಬೌಲ್ವರೆಗೂ ಕಡಲೆ ಹಿಟ್ಟು ತಗೊತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ದಾಣಿ ಮಾಡೋಕ್ಕೆ ತಗೊಂತಾ ಇದ್ದೀನಿ. ಸೊ ಕಡ್ಡಿ ಖಾರ ಅಂತಾನು ಅಂತಾರೆ ಕೆಲವೊಂದ್ ಕಡೆ. ಸೊ ಅದಾದ್ಮೇಲೆ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕಿ, ಸೊ ಅದಾದ್ಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಸೊ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಸೊ ಅದಾದ್ಮೇಲೆ ನೀವು ನೀರು ಹಾಕಿ ಕಲಸ್ಕೊಳ್ಳಿ. ಸೊ ಒಂದೇ ಸಲ ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸ್ಕೊಳ್ಳಿ. ಯಾಕಂದ್ರೆ ಹಿಟ್ಟು ತುಂಬಾ ತೆಳು ಆಗ್ಬಿಟ್ರೆ ಕಡ್ಡಿ ಖಾರ ಮಾಡಕ್ಕೆ ಚೆನ್ನಾಗಿರಲ್ಲ. ಸೊ ಈ ತರ ಇರಬೇಕು ಕನ್ಸಿಸ್ಟೆನ್ಸಿ ಬಂದ್ಬಿಟ್ಟು ಹಿಟ್ಟಿಂದು. ಸೊ ಜಾಸ್ತಿ ತೆಳುವಾಗೂ ಇರಬಾರ್ದು, ಗಟ್ಟಿಯಾಗೂ ಇರಬಾರ್ದು, ಸೊ ಮೀಡಿಯಮ್ ಆಗಿರ್ಬೇಕು. ಸೊ ಈ ತರ ನೋಡಿ, ಸೊ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಬಾಣ್ಲಿಗೆ ಇಳಿಯೋ ತರ ಇರಬೇಕು. ಸೊ ಸಂಡಿಗೆ ಒತ್ತೋದು ಎಲ್ಲಾರ ಮನೆಯಲ್ಲೂ ಇರುತ್ತೆ ಅನ್ಸುತ್ತೆ. ಸೊ ಈ ತರ ಚಿಕ್ಕ ಕಡ್ಡಿ ಇರೋ ಪ್ಲೇಟ್ ತಗೊಂಡು ನೀವು ಇದಕ್ಕೆ ಫಿಕ್ಸ್ ಮಾಡ್ಕೊಳ್ಳಿ. ಸೊ ಈ ತರ ಫಿಕ್ಸ್ ಮಾಡ್ಕೊಂಡು ಆಮೇಲೆ ಇನ್ನೊಂದಕ್ಕೆ ಟೈಟ್ ಮಾಡಿ. ಸೊ ನಾವು ಇದನ್ನ ನೀರಲ್ಲಿ ಡಿಪ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಹಿಟ್ಟು ನಾವು ಪ್ರೆಸ್ ಮಾಡುವಾಗ ಬಾಣ್ಲಿಲಿ ಅಂಟ್ಕೋಬಾರ್ದು ಇದಕ್ಕೆ ಅಲ್ವಾ. ಸೊ ಜಾಸ್ತಿ ಜನ ಆಯಿಲಿಂದ ಅಪ್ಲೈ ಮಾಡ್ತಾರೆ. ಸೊ ಆಯಿಲಿಂದ ಅಪ್ಲೈ ಮಾಡೋದಕ್ಕಿಂತ ನೀರ್ನಲ್ಲಿ ಅದ್ಕೊಂಡ್ರೆ ಅಂಟ್ಕೊಳ್ಳಲ್ಲ ಹಿಟ್ಟು ಅನ್ನೋದು. ಸೊ ಈ ತರ ನೀವು ಅದ್ಕೊಂಬಿಡಿ ನೀರಲ್ಲಿ. ಸೊ ಈಗ ನೀವು ಹಿಟ್ಟನ್ನ ಇದ್ರೊಳಗೆ ಹಾಕೊಳ್ಳಿ. ಸೊ ಫುಲ್ ಹಾಕ್ಬೇಡಿ, ಮೇಲೆ ಒಂಚೂರು ಗ್ಯಾಪ್ ಬಿಟ್ಬಿಟ್ಟು ಹಾಕಿ ಒಳಗಡೆ ಹಿಟ್ಟು. ಸೊ ನೋಡ್ತಾ ಇದ್ದೀರಲ್ಲ ಹಿಟ್ಟು ಎಷ್ಟು ಹಾಕ್ಬೇಕಂತಂದು. ಸೊ ಫುಲ್ ಹಾಕ್ಬೇಡಿ. ಸೊ ಈ ಕಡ್ಡಿ ಖಾರ ಮನೇಲೇ ಮಾಡ್ಕೋಬೋದು ಫ್ರೆಂಡ್ಸ್, ತುಂಬಾ ಈಸಿಯಾಗಿರುತ್ತೆ. ಸೊ ಅಂಗಡಿಯಲ್ಲಿ ತಗೋ ಬರ್ಬೇಕಂತ ಏನಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಇಷ್ಟು ಫಿಲ್ ಮಾಡ್ಕೊಂಡು ಈ ತರ ಫಿಕ್ಸ್ ಮಾಡ್ಕೊಳ್ಳಿ. ಸೊ ಎಣ್ಣೆ ಕಾದಿದ್ದಾದ್ಮೇಲೆ ನೀವು ಮೀಡಿಯಂ ಫ್ಲೇಮಲ್ಲಿ ಕಾದಿರ್ಲಿ, ಜಾಸ್ತಿ ಕಾದಿದ್ರೆ ರೋಸ್ಟ್ ಆಗೋಗ್ಬಿಡುತ್ತೆ ಹಾಕಿದ ತಕ್ಷಣ. ಸೊ ಈ ತರ ಪ್ರೆಸ್ ಮಾಡ್ಕೊಂಬಿಡಿ. ಸೊ ನೀವು ಬಾಣ್ಲಿಲಿ ಜಾಸ್ತಿ ಟೈಮ್ ತಗೊಳ್ಳಲ್ಲ ಕಡ್ಡಿ ಖಾರ ಬೇಯೋದಕ್ಕೆ, ಯಾಕಂದ್ರೆ ತೆಳು ಇರುತ್ತಲ್ವಾ. ಸೊ ಹಿಟ್ಟೇನು ಒಳಗಡೆ ಏನು ಬೇಯಬೇಕಾಗಿರಲ್ಲ. ಸೊ ಬೇಗನೆ ಫ್ರೈ ಆಗ್ಬಿಡುತ್ತೆ. ಸೊ ಹಾಕಿ ಒಂದ್ ನಿಮಿಷ ಆದ್ಮೇಲೆ ನೀವು ಈ ತರ ಟರ್ನ್ ಮಾಡ್ಕೊಂಡು ಇನ್ನೊಂದ್ ಕಡೆ ಫ್ರೈ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಲಾಸ್ಟಿಗೆ ತೆಗ್ದು ಬಿಡಿ ಇದನ್ನ. ಸೊ ನಾನು ಅದಕ್ಕೆ ತುಂಬಾ ಈಸಿ ಅಂತಾನೆ ನಿಮ್ಗೆ ಹೇಳ್ತಾ ಇದ್ದೀನಿ, ಮನೆಯಲ್ಲೇ ಮಾಡ್ಕೋಬೋದಂತ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ ಆಯ್ತು ಅಂತ ಹೇಳಿ. ಏನಿಲ್ಲ ಫ್ರೆಂಡ್ಸ್, ಹಿಟ್ಟು ಕಲ್ಸೋದು ಒಂಚೂರು ಟೆಕ್ನಿಕ್ ಆಗಿ ನೀಟಾಗಿ ಕಲ್ಸ್ಬಿಟ್ರೆ ನೀಟಾಗಿ ಬಂದ್ಬಿಡುತ್ತೆ ಖಾರ. ಸೊ ಕೈಯಲ್ಲಿ ಬಾಯಲ್ಲಿ ಇಟ್ಟ ತಕ್ಷಣ ಸಾಫ್ಟಾಗಿ ಕೈ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಹಿಟ್ಟು ಕಲ್ಸೋದ್ರಲ್ಲಿ ಇರುತ್ತೆ, ಇದೇನಿಲ್ಲ. ಸೊ ಇದೇ ತರ ಮಿಕ್ಕಿರೋ ಹಿಟ್ಟನ್ನು ನೀವು ಮಾಡ್ಕೊಂಡ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡಿ. ಸೊ ಅದಾದ್ಮೇಲೆ ಇದ್ರಲ್ಲೇ ನನಗೆ ಇನ್ನೊಂಚೂರು ಹಿಟ್ಟು ಉಳಿತು, ಅದ್ರ ಜೊತೆಗೆ ಒಂದು ಕಾಲ್ ಭಾಗದಷ್ಟು ಹಿಟ್ಟು ಹಾಕೊಂಡು ಒಂದು ಕಾಲ್ ಬೌಲಷ್ಟು ಇನ್ನೊಂಚೂರು ಹಿಟ್ಟು ಸೇರಿಸಿ ನಾನು ಬೂಂದಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಅಜ್ವಾನ ಒಂಚೂರು ನೀವು ಕೈಯಲ್ಲಿ ಈ ತರ ಉಜ್ಕೊಂಡ್ಬಿಟ್ಟು ಹಾಕೊಳ್ಳಿ.
ಸೊ ಕಡ್ಡಿ ಖಾರಕ್ಕೆ ನೀವು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದು ಕೆಳಗಡೆ ಇಳಿಯೋದಿಲ್ಲ. ಸೊ ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸೊ ಓಂಕಾಳು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಇರಲ್ಲ. ಸೊ ಕಡಲೆಬೇಳೆ ಹಿಟ್ಟು ಗ್ಯಾಸ್ಟ್ರಿಕ್ ಅಲ್ವಾ. ಸೊ ಅದಾದ್ಮೇಲೆ ನೀವು ನೀರು ಹಾಕಿ ಕಲಿಸ್ಕೊಳ್ಳಿ. ಸೊ ಜಾಸ್ತಿ ಗಟ್ಟಿಯಾಗಿ ಕಲಿಸ್ಕೊಬಿಡಿ. ಗಟ್ಟಿಯಾಗಿ ಕಲಸಿದ್ರೆ ಅದೇನಾಗುತ್ತೆ, ಬೂಂದಿ ಇಳಿಯೋದಿಲ್ಲ ಬಾಣಲಿ ಒಳಗೆ. ಸೊ ನೋಡ್ತಾ ಇದ್ದೀರಲ್ಲ, ಇಷ್ಟು ತೆಳುವಾಗಿರ್ಬೇಕು ಹಿಟ್ಟು. ಸೊ ನೀರು ಸ್ವಲ್ಪ ಸ್ವಲ್ಪ ಹಾಕೊಂತಾನೆ ನೀವು ಕಲಿಸ್ತಾ ಇರಿ, ಒಂದೇ ಸಲ ಹಾಕ್ಬೇಡಿ. ಸೊ ಅದಾದ್ಮೇಲೆ ನೀವು ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಮಾಡಿದಾದ್ಮೇಲೆ ಇನ್ನೊಂದ್ಸಲ ನೀಟಾಗಿ ಕಲಸ್ರಿ. ಸೊ ನೋಡ್ತಾ ಇದ್ದೀರಲ್ಲ, ಕನ್ಸಿಸ್ಟೆನ್ಸಿ ಬಂದ್ಬಿಟ್ಟು ಈ ತರ ಇರಬೇಕು ಫ್ರೆಂಡ್ಸ್. ಇನ್ನೊಂದ್ ಸ್ವಲ್ಪ ನೀರು ಹಾಕ್ಬಿಟ್ಟು ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ತರ ಇರಬೇಕು. ಈ ತರ ಇದ್ರೇನೆ ಸೊ ನೀಟಾಗಿ ಬಾಣ್ಲಿ ಒಳಗೆ ಇಳಿಯುತ್ತೆ ಬೂಂದಿ ಅನ್ನೋದು. ಸೊ ನೋಡ್ತಾ ಇದ್ದೀರಲ್ಲ ಇವಾಗ. ಸೊ ಈ ತರ ಇದು ಇರುತ್ತಲ್ವ ಜಾಲ್ಸಿ ಸೌಟು, ಅದನ್ನ ತಗೊಂಡು ಸೊ ನಿಧಾನಕ್ಕೆ ಹಾಕಿ. ಸೊ ಒಂದೇ ಸಲ ಎಲ್ಲದನ್ನು ಹಾಕ್ಬಿಟ್ರೆ ಉಂಡೆ ಉಂಡೆಯಾಗಿ ಬಿದ್ದ್ಬಿಡುತ್ತೆ. ಸೊ ಅವಾಗ ಅದು ಬೂಂದಿ ಆಗಲ್ಲ, ಬೇರೆ ಇನ್ನೊಂದು ಆಗ್ಬಿಡುತ್ತೆ. ಸೊ ನಿಧಾನವಾಗಿ ಹಾಕ್ಬೇಕು. ಸೊ ಈ ತರ ಬರ್ಬೇಕು ಅಂತಂದ್ರೆ ಒಂದೇ ಸಲ ಹಾಕ್ಬಿಟ್ರೆ ಕುಪ್ಪೆ ಕುಪ್ಪೆ ಬಿದ್ದು ಒಂಥರ ಚೆನ್ನಾಗ್ ಬೂಂದಿ ತರ ಬರಲ್ಲ ಅದು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇದನ್ನು ಅಷ್ಟೇ ಬೇಗನೆ ಬೇಯ್ಬಿಡುತ್ತೆ, ಜಾಸ್ತಿ ಏನ್ ಟೈಮ್ ತಗೊಳಲ್ಲ. ಸೊ ಅವಾಗ ಅವಾಗ ಟರ್ನ್ ಮಾಡ್ಕೊತಾ ಸೊ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೀವು ಸೊ ಬೇಯಿಸ್ಕೊಂಡು ಸೊ ಅದಾದ್ಮೇಲೆ ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಸೊ ಈ ಕಲರ್ ಬರಬೇಕು. ಸೊ ಈ ಕಲರ್ ಬಂದಾದ್ಮೇಲೆ ನೀವು ಸೊ ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಸೊ ಒಂದ್ ಸೈಡ್ ಬಿದ್ಮೇಲೆ ಒಂದ್ ನಿಮಿಷ ಆದ್ಮೇಲೆ ಟರ್ನ್ ಮಾಡ್ಕೊಂಡು ಸೊ ಇನ್ನೊಂದು ಸೈಡನ್ನು ನೀವು ಸೊ ಬೇಯಿಸ್ಕೊಂಡು ಸೊ ನೋಡ್ತಾ ಇದ್ದೀರಲ್ಲ, ಈಗ ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡಿ. ಈ ಕಡ್ಡಿ ಖಾರ ಹಂಗೇನೆ ಸೊ ಬೂಂದಿ ಮಾಡ್ಬೇಕು ಅಂದ್ರೆ ಸ್ವಲ್ಪ ಹಿಟ್ಟು ಬಂದ್ಬಿಟ್ಟು ನೈಸ್ ಆಗಿರ್ಬೇಕು. ಸೊ ಆಲ್ಮೋಸ್ಟ್ ಬೋಂಡ ಮಾಡೋ ಹಿಟ್ಟು ಸ್ವಲ್ಪ ನುಚ್ಚಿರುತ್ತೆ, ಈ ಹಿಟ್ಟು ಬಂದ್ಬಿಟ್ಟು ಸ್ವಲ್ಪ ನೈಸ್ ಇದ್ರೇನೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಇಲ್ಲಿ ಸೊ ಬೋಂಡ ಮಾಡೋ ಹಿಟ್ಟಲ್ಲೇನೆ ಮಾಡಿದೀನಿ. ಸೊ ಅದೇ ತರ ಮಿಕ್ಕಿರೋ ಹಿಟ್ಟೆಲ್ಲನೂ ಹಿಂಗೆ ಬೂಂದಿ ಮಾಡ್ಕೊಂಡು ಸೊ ನೋಡ್ತಾ ಇದ್ದೀರಲ್ಲ ಯಾವ ತರ ಇದೆ ಅಂತ. ಸೊ ನಿಧಾನಕ್ಕೆ ಹಾಕೊಳ್ಳಿ, ಎಲ್ಲ ಒಂದೇ ಸಲ ಹಾಕ್ಬೇಡಿ. ಸೊ ಎಲ್ಲದನ್ನು ಹಾಕೊಂಡು ಸೊ ಎಲ್ಲ ಪಕ್ಕಕ್ಕೆ ಎತ್ತಿಟ್ಕೊಂಡು ಸೊ ಅದಾದ್ಮೇಲೆ ಇನ್ನು ನೆಕ್ಸ್ಟ್ ಪ್ರೊಸೆಸ್ ಇದೆ ಫ್ರೆಂಡ್ಸ್, ಹೇಳ್ತೀನಿ. ಸೊ ಬೂಂದಿ ಆದ್ರೆ ರೆಡಿ ಆಗೋಯ್ತು. ಸೊ ಬೂಂದಿ ರೆಡಿ ಆದ ತಕ್ಷಣ ಸೊ ಅದಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನೂ ಇದೆ ಪ್ರೊಸೆಸ್ಸು. ಸೊ ಏನೂ ಇಲ್ಲ, ಕಷ್ಟ ಏನೂ ಇಲ್ಲ, ಈ ಥರ ಹೇಳ್ತಿದ್ದೀನಿ ಕಷ್ಟ ಅಂತ ಏನು ಅನ್ಕೋಬೇಡಿ. ಸೊ ಈ ಥರ ನೀವು ಎತ್ತಿಟ್ಕೊಂಡಾದ್ಮೇಲೆ ಸೊ ಇದಕ್ಕಿನ್ನೂ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಆಗಬೇಕು ಅಂತಂದರೆ ಸೊ ಈಗ ನೀವು ಹಸಿ ಕರಿಬೇವನ್ನ ಸೊ ಫ್ರೈ ಮಾಡಿಕೊಂಡು ಬೂಂದಿ ಮೇಲೆ ಹಾಕ್ಕೊಳ್ಳಿ. ಅದಾದಮೇಲೆ ಬೆಳ್ಳುಳ್ಳಿನ ಸೊ ಮಿಕ್ಸಿಗಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಸೊ ಪುಟಾಣಿ ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ಸೊ ಚಿಕ್ಕದಾಗಿ ಒಳ್ಳು ಥರ ಇರುತ್ತಲ್ವ, ಸೊ ಅದನ್ನ ಆದರೆ ಅದರೊಳಗಡೆ ಬೆಳ್ಳುಳ್ಳಿ ಹಾಕ್ಕೊಂಡು ಸೊ ಈ ಥರ ಜಜ್ಜಿಬಿಟ್ಟು ಸೊ ನೀವು ಬೂಂದಿ ಮೇಲೆ ಹಾಕಿ ಸೊ ಅದಾದಮೇಲೆ ನೀವು ಸೊ ಖಾರ ಪುಡಿನ ಹಾಕಬೇಕು ಫ್ರೆಂಡ್ಸ್. ಸೊ ಉಪ್ಪು ಹಾಕ್ತಾ ಇದ್ದೀನಿ ಈಗ. ಸೊ ಉಪ್ಪು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ನೀವು ಖಾರ ಪುಡಿ ಬರುತ್ತಲ್ವ, ಅಚ್ಚ ಖಾರದ ಪುಡಿ, ಸೊ ಅಚ್ಚ ಖಾರದ ಪುಡಿ, ಅದಾದಮೇಲೆ ಬೆಳ್ಳುಳ್ಳಿ, ಉಪ್ಪು, ಕರಿಬೇವು, ಇದಷ್ಟು ಕಲಿಸ್ತಾ ಇದ್ರೆ ಆ ಸ್ಮೆಲ್ಲಿಗೆನೆ ಯಾವಾಗ ತಿಂತೀವೋ ಯಾವಾಗ ಬಾಯಲ್ಲಿ ಇಡ್ತೀವೋ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಬೂಂದಿ ಮನೆಯಲ್ಲೇ ಮಾಡ್ಕೊಂಡ್ರೆ. ಸೊ ಅಂಗಡಿಲಿ ಯಾವಾಗ್ಲೋ ಮಾಡಿಟ್ಟಿರ್ತಾರೆ, ಎಷ್ಟು ದಿನದಿಂದನೂ ಇಟ್ಟಿರ್ತಾರೆ. ಸೊ ಅದು ಯಾವ ಎಣ್ಣೆಲಿ ಮಾಡಿರ್ತಾರೋ, ಯಾವ ಹಿಟ್ಟಲ್ಲಿ ಮಾಡಿರ್ತಾರೋ ಅಲ್ವಾ. ಸೊ ಇದೇ ರೀತಿ ನಾವು ಮನೆಯಲ್ಲಿ ನ್ಯಾಚುರಲ್ ಆಗಿ ನಮ್ಮ ಮನೇಲಿ ಇರೋದನ್ನೇ ನಾವೇ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದಲ್ವಾ, ಎಲ್ಲಿಂದಾನೂ ಏನ್ ತರೋದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದೇ ತರ ನಿಮ್ಮ ಮನೇಲೂ ಮಾಡ್ಕೊಂಡು ಸೊ ಈ ಸಂಕ್ರಾಂತಿಗೆ ನಿಮ್ಮ ಮಕ್ಳಿಗೆಲ್ಲ ಮಾಡ್ಕೊಡಿ. ಅದಾದ್ಮೇಲೆ ನೀವು ರೆಸಿಪಿ ಟ್ರೈ ಮಾಡಿದ್ಮೇಲೆ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಂಗೇನೆ ಪ್ಲೀಸ್ ಫ್ರೆಂಡ್ಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆ ಹಂಗೆ ಮಾಡ್ತೀರಾ? ಹಂಗೇನೆ ಒಂದು ಲೈಕ್ ಕೊಟ್ಟು ಶೇರ್ ಕೂಡ ಮಾಡಿ friends. Okay, bye, thank you, happy Sankranti.